ಹಾಯ್ ಎಲ್ರಿಗೂ. ಇವತ್ತು ಬೆಳಿಗ್ಗೆನೇ ಒಂದು ಇನ್ಸಿಡೆಂಟ್ ಆಯಿತು, ಅದು ನಿಮ್ಮೆಲ್ಲರ ಹತ್ರ ಹೇಳ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನೋಡಿ ಬೆಕ್ಕು ಹೆಂಗಿದ್ದಾನೆ ಅಂತ. ಬೆಳಗ್ಗೆ ನನ್ನ ಮಗಳು ಹೊರ್ಗಡೆ ಕ್ಲೀನ್ ಮಾಡೋಣ ಅಂತೇಳಿ ಹೊರ್ಗಡೆ ಡೋರ್ ಓಪನ್ ಮಾಡಿದರೆ ಇವನು ಇಲ್ಲಿ ಕುತ್ಕೊಂಡಿರ್ತಾನೆ ಡೋರ್ ಮುಂದೆ. ಇವನ ಅವತಾರ ನೋಡಿ ನನ್ನ ಮಗಳು ಕೂಕೊಳ್ತಾಳೆ, ಮಮ್ಮಿ ಮಮ್ಮಿ ಒಂದು ಸೆಕೆಂಡ್ ಓಡ್ಬಾ ಅಂತ. ನನಗೆ ಗಾಬರಿ ಆಗುತ್ತೆ, ಏನಾಯ್ತಪ್ಪ ಅಂತ. ಓಡಿ ಬಂದು ನೋಡಿದ್ರೆ ಇವನು ಬಾಯೆಲ್ಲ ರಕ್ತ ಜೊಲ್ಲು, ಮಾತಾಡೋ ಸ್ಥಿತಿಯಲ್ಲಿ ಅವನು ಇರಲಿಲ್ಲ. ಬಂದು ನೋಡಿದರೆ ಮುಟ್ಟಿ ನೋಡಿದ್ರೆ ಮುಟ್ಸ್ಕೊತಾನೆ ಇರಲಿಲ್ಲ. ಕತ್ತು ಫುಲ್ ನೋವು ಆಗಿತ್ತ ಅಂತ ಅನಿಸುತ್ತೆ. ನಾವೆಲ್ಲ ಬೆಕ್ಕುಗಳು ಜಗಳ ಆಡಿದ್ವೇನೋ ಅಂತ ಅಂದ್ಕೊಂಡು ಕತ್ತಿಡ್ದು ನೋಡ್ತೀನಿ ನಾನು, ಆದರೂ ನೋಡ್ಸ್ಕೊಳ್ಳಲ್ಲ. ಒಳಗಡೆ ಎಲ್ಲ ಫುಲ್ ಬ್ಲಡ್ ಥರ ಆಗಿತ್ತು. ನಾನು ಏನಾದರೂ ಸಿಕ್ಕಾಕೊಂಡಿರ್ಬೋದಾ ಅಂತ ಕತ್ತಿಡ್ದು ನೋಡ್ತೀನಿ, ಅವನದು ಸರಿಯಾಗಿ ನೋಡ್ಸ್ಕೊಳ್ಳಲ್ಲ. ಸರಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಬಾಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ ಅವನದು. ಅವ್ನು ನಮ್ಮ ಮನೆ ಬಿಟ್ಟು ಹತ್ತು ದಿವಸ ಆಗಿತ್ತು. ಅವ್ನ ಮಕ್ಳನ್ನ ತಂದು ನಮ್ಮ ಮನೆಗೆ ಬಿಟ್ಬಿಟ್ಟು ಹೋದವನು ಅವನು ಇವತ್ತೇ ಬಂದಿದ್ದಾನೆ. ನಾನು ಇದೆಲ್ಲ ನೋಡಿಬಿಟ್ಟು ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡಿದ್ರೆ ಒಬ್ಬರು ರೆಸ್ಪಾಂಡ್ ಮಾಡ್ತಾರೆ, ಬರ್ತೀವಿ ಮೇಡಮ್, ನಂಬರ್ ಕಳಿಸಿ, ಅವ್ನ ವೀಡಿಯೋ ಕಳಿಸಿ ಅಂತ ಹೇಳ್ತಾರೆ. ಎಲ್ಲ ಕಳಿಸಿ ಹೀಗೆ ಬರ್ತಾರೆ ಹೀಗೆ ಬರ್ತಾರೆ ಅಂತ ನಾವು ವೆಯ್ಟ್ ಮಾಡ್ತಾಯಿದ್ರೆ ಕೊನೆಗೆ ಬರೋದೇ ಇಲ್ಲ. ಆಮೇಲೆ ಸ್ವಿಚ್ ಆಫ್ ಅಂತ ಬರುತ್ತೆ. ನಾನು ಏನಪ್ಪ ಮಾಡೋದು ಅಂತ ಅವನ ಹತ್ರ ಕೂತ್ಕೊಂಡು ನನಗೂ ಅಳು ಬರುತ್ತೆ ಅವನ ಪರಿಸ್ಥಿತಿ ನೋಡಿ. ಕೊನೆಗೆ ಪೂಜೆ ಮಾಡ್ತೀನಿ, ದೇವ್ರ ಮೇಲೆ ಭಾರ ಹಾಕಿ ಪೂಜೆ ಮಾಡಿ, ಬಾಬಾ ನೀನೇ ದಾರಿ ತೋರಿಸ್ಬೇಕು, ಏನು ಮಾಡೋದು ಅಂತ. ಪೂಜೆ ಮಾಡೋಕ್ಕೂ ನೆಮ್ಮದಿ ಇರಲ್ಲ, ಅಳು ಬರ್ತಾ ಇರುತ್ತೆ. ಆಮೇಲೆ ಸರಿ ನಾನು ನಮ್ಮ ಮನೆ ಓನರ್ ಇದ್ದಾರಲ್ಲ ಅವ್ರ ಸೊಸೆಗೆ ಕಾಲ್ ಮಾಡ್ತೀನಿ, ಈ ಥರ ಇದೆ ನೋಡೋಣ ಬನ್ನಿ ನಾವೇನೇ ಅಂತ. ಧೈರ್ಯ ಮಾಡಿ ನಾನು ಅವ್ನ ಕತ್ತಿಟ್ಕೊಳ್ತೀನಿ. ಅವ್ರ ಬಾಯಿ ಓಪನ್ ಮಾಡಿ ನೋಡ್ತಾರೆ, ಅದರಲ್ಲಿ ಮೀನಿಂದು ಮುಳ್ಳು, ದೊಡ್ಡ ಮುಳ್ಳು ಸಿಕ್ಕಾಕೊಂಬಿಟ್ಟಿರುತ್ತೆ. ಅವರು ಸರಿ ಏನು ಮಾಡೋಣ ಅಂತೇಳಿ ನಾನು ಗಟ್ಟಿಯಾಗಿ ಅವ್ನ ಕತ್ತಿಟ್ಕೊಳ್ತೀನಿ. ಅವರು ಬಾಯಿ ಓಪನ್ ಮಾಡಿ ಹೇಗೋ ತೆಗಿತಾರೆ. ತೆಗೆದ ಮೇಲೆ ಅವನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹಾಗೆ ಕೂತ್ಕೊಳ್ತಾನೆ. ಆ ಮೂಳೆನ ಬಿಸಾಕ್ಬಿಟ್ಟು, ದೇವರೇ ನೀನೇ ಕಾಪಾಡಿದೆ, ನೀನೇ ನಮಗೆ ಈ ಥರ ಧೈರ್ಯ ಕೊಟ್ಟೆ ಅಂತ ಮತ್ತೆ ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಅವ್ರಿಗೊಂದು thanks ಹೇಳ್ತೀನಿ. ನೋಡಿ ಈ ಧೈರ್ಯ ನಮಗೆ ಬೆಳಗ್ಗೆನೇ ಬರಲಿಲ್ವಲ್ಲ ಅಂತ ಅಂದ್ಬಿಟ್ಟು ಇದೆಲ್ಲ ಬಾಬಾನ ಪವಾಡನೇ ಇರ್ಬೋದು. ಹೇಗೋ ಏನೋ ಇವನು ಹುಷಾರಾದ್ನಲ್ಲ, ಕೊನೆಗೂ ಅದು ಹೊರಗಡೆ ತೆಗೆದ್ಮೇಲೆ, ಆ ಮುಳ್ಳನ್ನು ಹೊರಗಡೆ ತೆಗೆದ್ಮೇಲೆ ಹಾಲು ಹಾಕ್ಕೊಡ್ತೀವಿ ಅವನಿಗೆ, ಹಾಲು ಕುಡಿತಾನೆ. ನನ್ನ ಕಣ್ಮುಂದೆ ಯಾವುದೇ ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಈ ಥರ ನರಳ್ತಾ ಇದ್ದರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಅದನ್ನು ಒಬ್ಬಂಟಿಯಾಗಿ ಬಿಟ್ಟು ಒಳಗಡೆ ಹೋಗಿ ಕೆಲಸ ಮಾಡೋದಕ್ಕಾಗಲಿ ಬೇರೆ ಏನು ಮಾಡೋದಕ್ಕೂ ಮನಸ್ಸಾಗಲ್ಲ. ಇವತ್ತಿನ ಈ ರೋಚಕ ಕತೆ ಕೇಳಿ ನಿಮ್ಗೆ ಏನು ಅನ್ನಿಸ್ತು ತಪ್ಪದಿರ ಕಮೆಂಟ್ ಮಾಡಿ. ಬಾಬನ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಕ್ಕಲಿ ಅಂತ ಸಿಗಲಿ ಅಂತ ಹಾರೈಸ್ತಾ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.